ಗಂಡ ಹೆಂಡತಿ ಜೋಕ್ಸ್ಗಳು. ವಿಡಿಯೋವನ್ನು ಸ್ಕಿಪ್ ಮಾಡದೆ ಪೂರ್ಣವಾಗಿ ನೋಡಿ. ವಿಡಿಯೋ ಇಷ್ಟವಾದಲ್ಲಿ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ. ಜೋಕ್ಸ್ ಒಂದು. ಹೆಂಡತಿಯ ಸ್ನೇಹಿತೆ ಮನೆಗೆ ಬಂದಾಗ ಗಂಡ ಹೇಳುವ ಮಾತು, ಲೇ ನಿನ್ನ ಸ್ನೇಹಿತೆ ಇಂದು ನಮ್ಮ ಮನೆಗೆ ಬಂದಿದ್ದು ನೋಡಿ ನನಗೆ ತುಂಬ ಖುಷಿಯಾಯಿತು. ಅದಕ್ಕೆ ಹೆಂಡತಿ ಹೇಳ್ತಾಳೆ, ಹೌದು ಹೌದು ಮಾರಾಯ, ಮೊದಲು ನಿಮ್ಮ ಪಂಚೆ ಸರಿ ಮಾಡಿಕೊಳ್ಳಿ, ನಿಮ್ಮದು ಎದ್ದಿರೋದು ಕಾಣಿಸ್ತಾ ಇದೆ. ಜೋಕ್ಸ್ ಎರಡು. ಗಂಡ ಹೆಂಡತಿ ಊಟದ ಬಗ್ಗೆ ಮಾತಾಡ್ತಿರ್ತಾರೆ. ಗಂಡ, ಲೇ ಇವತ್ತು ಊಟಕ್ಕೆ ಹೋಟೆಲ್ಗೆ ಹೋಗೋಣವಾ? ಹೆಂಡತಿ ಸಿಟ್ಟಿನಿಂದ, ಯಾಕೆ ನಾನು ಮಾಡೋ ಅಡುಗೆ ಇಷ್ಟು ಬೇಗ ಬೋರಾಯ್ತಾ ನಿಮಗೆ? ಗಂಡ, ಲೇ ಇವತ್ತು ಯಾಕೋ ಪಾತ್ರೆ ತೊಳೆಯುವ ಮೂಡಿಲ್ಲ ಕಣೆ, ಅದಕ್ಕೆ ಹೋಟ್ಲಿಗೆ ಹೋಗೋಣವಾ? ಜೋಕ್ಸ್ ಮೂರು. ಗಂಡ ಹೆಂಡತಿ ಬಟ್ಟೆ ತೆಗೆದುಕೊಳ್ಳೋದರ ಬಗ್ಗೆ ಮಾತನಾಡಿಕೊಳ್ಳುತ್ತಾರೆ. ಆಗ ಗಂಡ ಅಂಗಡಿಯಲ್ಲಿ ಹೆಂಡತಿಗೆ, ನಿಂಗೆ ಯಾವ ನೈಟಿ ಬೇಕೋ ತಗೋ ಕೊಡಿಸ್ತೀನಿ. ಹೆಂಡತಿ, ರೀ ನೀವು ತಾನೇ ರಾತ್ರಿ ಬಿಚ್ಚೋದು, ನಿಮಗೆ ಯಾವುದು ಸುಲಭ ಅನಿಸುತ್ತೋ ಅದನ್ನು ತಗೊಳ್ಳಿ. ಜೋಕ್ಸ್ ನಾಲ್ಕು. ಹೆಂಡತಿ ತನ್ನ ಗಂಡನ ಫ್ರೆಂಡ್ನ ಮದುವೆಗೆ ಹೋದಾಗ ಅಲ್ಲಿ ಹೇಳುವ ಮಾತು, ರೀ ನಿಮ್ಮ ಫ್ರೆಂಡ್ ಮದುವೆ ಆಗೋ ಹುಡುಗಿ ಚೂರು ಚೆನ್ನಾಗಿಲ್ಲ ಅಂತ ನೀವಾದರೂ ಹೇಳ್ಬೋದಿತ್ತಲ್ವಾ? ಅದಕ್ಕೆ ಗಂಡ ಹೇಳ್ತಾನೆ, ನಾನ್ಯಾಕೆ ಹೇಳಲಿ, ನಾನು ಮದುವೆ ಆಗುವಾಗ ಬಡ್ಡಿ ಮಗ ಸುಮ್ಮನೆ ಇದ್ದ, ಅದಕ್ಕೆ ನಾನು ಹೇಳೋದಿಲ್ಲ. ಜೋಕ್ಸ್ ಐದು. ಗಂಡ ಹೆಂಡತಿ ತಮ್ಮ ಮದುವೆಯ ಬಗ್ಗೆ ಮಾತನಾಡಿಕೊಳ್ಳುವ ಸನ್ನಿವೇಶ. ಗಂಡ ಹೇಳ್ತಾನೆ, ನನ್ನಲ್ಲಿ ಏನಿಷ್ಟವಾಗಿ ಮದುವೆಯಾಗಲು ನೀನು ಒಪ್ಪಿಕೊಂಡೆ? ಹೆಂಡತಿ ಹೇಳ್ತಾಳೆ, ನಮ್ಮ ಮನೆ ಬಾಲ್ಕನಿಯಿಂದ ನಿಮ್ಮನ್ನು ಮೂರು ನಾಲ್ಕು ಬಾರಿ ನೋಡಿದ್ದೆ. ಅದಕ್ಕೆ ಗಂಡ ಹೇಳ್ತಾನೆ, ಏನು ನೋಡಿದ್ದೆ? ಹೆಂಡತಿ ಹೇಳ್ತಾಳೆ, ನೀವು ಪಾತ್ರೆ ತೊಳೆಯೋದು ಮತ್ತು ಬಟ್ಟೆ ಒಗೆಯೋದು ಎಲ್ಲ ನೋಡಿದ್ದೆ ಕಣ್ರಿ, ಅದಕ್ಕೆ ನಾನು ನಿಮ್ಮನ್ನು ಒಪ್ಕೊಂಡೆ. ಜೋಕ್ಸ್ ಆರು. ಗಂಡ ಹೆಂಡತಿ ಮಾಡಿದ ಅಡುಗೆಯ ಬಗ್ಗೆ ಹೇಳುವ ಮಾತು, ಏನಿವತ್ತು ಸಾಂಬಾರಿನಲ್ಲಿ ಎರಡು ರೂಪಾಯಿ ಕಾಯಿನ್ ಹಾಕ್ಬಿಟ್ಟಿದೀಯಾ? ಅದಕ್ಕೆ ಹೆಂಡತಿ ಹೇಳ್ತಾಳೆ, ನೀವೇ ಹೇಳ್ತಾ ಇದ್ರಲ್ಲ ಅಡುಗೆಯಲ್ಲಿ ಯಾವಾಗಲೂ ಚೇಂಜ್ ಇರಲಿ ಚೇಂಜ್ ಇರಲಿ ಅಂತ, ಅದಕ್ಕೆ ಇವತ್ತು ಎರಡು ರೂಪಾಯಿ ಚೇಂಜ್ ಹಾಕಿದ್ದೀನಿ, ಚೆನ್ನಾಗಿತ್ತಾ ಸಾಂಬಾರು?